ದೇಶ ಕಂಡಂಥ ಶ್ರೇಷ್ಠ ಆರ್ಥಿಕ ತಜ್ಞ, ಸಜ್ಜನ ಪ್ರಧಾನಮಂತ್ರಿ Manmohan Singh ಅವರ ನಿಧನ ನಮಗೆಲ್ಲರಿಗೂ ಕೂಡ ಆಘಾತ ತಂದಿದೆ ಮತ್ತು ಇಡೀ ದೇಶ ಇವತ್ತು ದುಃಖದಲ್ಲಿ ಮುಳುಗಿದೆ. ಒಬ್ಬ ವ್ಯಕ್ತಿ ಇಲ್ಲದೇ ಇರುವಾಗ ಅವರ ಮಹತ್ವ ಗೊತ್ತಾಗ್ತದೆ ಮತ್ತು ಅವ್ರು ಮಾಡಿದಂಥ ಕೆಲಸಗಳು ಸ್ಮರಣೆಗೆ ಬರ್ತವೆ. Manmohan Singh ಅವರು ಒಬ್ಬ ಸಾಧಾರಣ ರಾಜಕಾರಣಿ ಅಲ್ಲ. ಅವರು ಪ್ರೊಫೆಸರ್ ಆಗಿ ಆರ್ಥಿಕ ತಜ್ಞೆಯನ್ನು ಪಡೆದು ವರ್ಲ್ಡ್ ಬ್ಯಾಂಕಲ್ಲಿ ಕೆಲಸ ಮಾಡಿ, ಭಾರತೀಯ ರಿಸರ್ವ್ ಬ್ಯಾಂಕಿನ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿ ಅಪಾರವಾದ ಅನುಭವದಿಂದ ಅವತ್ತಿನ ಪ್ರಧಾನಮಂತ್ರಿ ನರಸಿಂಹರಾವ್ ಅವ್ರನ್ನ ಫೈನಾನ್ಸ್ ಮಂತ್ರಿಗಳು ಮಾಡಿದರು. ಒಂದು ಮಾತು ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅವತ್ತಿನ ಆರ್ಥಿಕ ಸಚಿವ Manmohan Singh ಅವ್ರಿಗಾಗಲಿ, ಅವತ್ತಿನ ಪ್ರಧಾನಮಂತ್ರಿ ನರಸಿಂಹರಾವ್ ಅವ್ರಿಗಾಗಲಿ ಯಾವುದೇ ರೀತಿಯ ರಾಜಕೀಯ ಬ್ಯಾಗೇಜ್ ಇರಲಿಲ್ಲ, ಅವ್ರಿಗೆ ರಾಜಕೀಯ ಹೊರೆ ಇರಲಿಲ್ಲ. ಮುಕ್ತವಾದಂಥ ಮನಸ್ಸು ವಿಚಾರ ಇದ್ದಿದ್ದರಿಂದ ಸ್ಥಾಪಿತವಾಗಿರುವಂಥ ವ್ಯವಸ್ಥೆಯನ್ನು ಅಮೂಲಗ್ರಹವಾಗಿ ಬದಲಾವಣೆ ಮಾಡೋಕ್ಕೆ ಸಾಧ್ಯ ಆಯಿತು. ಸಾಮಾನ್ಯವಾಗಿ ನಾವು ಯಾರನ್ನು ಆಕಸ್ಮಿಕವಾಗಿರುವಂಥ ನಾಯಕರಂತ ಹೇಳಿ ನಾವು ಬಿಂಬಿಸ್ತೇವೋ ಅವರಿಂದ ಅಸಾಧಾರಣವಾದ ಕೆಲಸಗಳಾಗ್ತವೆ. ಯಾಕಂದರೆ ರಾಜಕೀಯ ಯಾವುದೇ ಕಟ್ಟುಪಾಡು ಮತ್ತು ಅದರ ಒತ್ತಡ ಅಥವಾ ಹಿನ್ನೆಲೆ ಇರಲ್ಲ. ಆರ್ಥಿಕವಾಗಿ ಅಮೂಲಗ್ರಹವಾದಂಥ ಬದಲಾವಣೆಯನ್ನು ಅವರು ಮಾಡಿದರು. ಜಾಗತೀಕರಣ, ಉದಾರೀಕರಣ ಅವರು ಅವತ್ತಿನ ದಿನಮಾನಗಳಲ್ಲಿ ಮಾಡಿದ್ದರಿಂದ ವಿದೇಶಿ ಬಂಡವಾಳ ಹೆಚ್ಚಾಯಿತು, IMFನ ನೆರವು ಕೂಡ ಸಿಕ್ತು. ರಾಜಕೀಯ ದಿವಾಳಿ ಅಂಚಿನಲ್ಲಿದ್ದ ದೇಶವನ್ನು ಉಳಿಸಿದರು ಮತ್ತು ಉದಾರೀಕರಣದಿಂದ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಸಣ್ಣ, ಮಧ್ಯಮ ಮತ್ತು ದೊಡ್ಡ ಉದ್ಯಮಗಳಿಗೆ ಭಾಳ ದೊಡ್ಡ ಪ್ರೋತ್ಸಾಹ ಸಿಕ್ತು.
ಅದರ ಜೊತೆಗೆ ಒಂದು ಆರ್ಥಿಕ ಶಿಸ್ತನ್ನು ಸರ್ಕಾರನಲ್ಲಿ ಅವರು ತಂದಿದ್ದರು. ಫಿಸಿಕಲ್ ರೆಸ್ಪಾನ್ಸಿಬಿಲಿಟಿ ಆ್ಯಕ್ಟ್ ಅನ್ನುವಂಥದ್ದು ಅವ್ರ ಕಾಲದಲ್ಲೇ ಬಂದಿರುವಂಥ.